ಹಾಯ್, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು meeshoದಲ್ಲಿ ಬರ್ತಡೇದು ಡೆಕೋರೇಟಿವ್ ಆರ್ಡರ್ ಮಾಡಿದ್ದೀನಿ. ಅದು ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಓಪನ್ ಮಾಡ್ತಾಯಿದ್ದೀನಿ ಆರ್ಡರ್ ಬಂದಿರೋದನ್ನ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಫ್ರೆಂಡ್ಸ್. ನೋಡಿ, ನಮಗೆ ಬರ್ತಡೇಗೆ ಯಾವ ರೀತಿ ಡೆಕೋರೇಟ್ ಮಾಡಬೇಕು ಅನ್ನೋ ಥರ ನಾವು ಕಲರ್ ಚೂಸ್ ಮಾಡಿ ಆರ್ಡರ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ರೆಡ್ಡು ಮತ್ತು ಗೋಲ್ಡ್ ಕಲರ್ನ ಚೂಸ್ ಮಾಡಿದ್ದೆ. ಇದು ಬಲೂನ್ ಏರ್ ತುಂಬೋದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ಇದು ಮಾಡೋದು, ಬಲೂನ್ ಏರ್ ತುಂಬೋದು. ಇದು ಸೀರಿಯಲ್ ಸೆಟ್ಟು ಬಂದಿದೆ, ಲೈಟ್ಸು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಪರವಾಗಿಲ್ಲ. ಇದು 145 ರುಪೀಸ್ ಕೊಟ್ಟಿರೋದು, ತುಂಬ ಚೆನ್ನಾಗಿದೆ. ಫುಲ್ ಸೆಟ್ ಬಂದಿದೆ ನೋಡಿ. ಈ ಥರ ನಾವು ಅಂಗಡೀಲಿ ಬೈ ಮಾಡ್ತೀವಿ ಅಂದರೆ ಒಂದೊಂದೊಂದೊಂದು ತೊಗೋಬೇಕಂದ್ರೆ ಎಷ್ಟು, ಒಂದು ಬಲೂನ್ ಬಂದು 5 ರುಪೀಸ್ ಬೀಳುತ್ತೆ ನಮಗೆ. ಇದರಲ್ಲಿ ಒಂದು ಬಲೂನ್ ಬಂದುಬಿಟ್ಟು ನೋಡಿ, ಈ ಥರ ಹಾರ್ಟ್ ಸಿಂಬಲಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಂದುಬಿಟ್ಟು ಇದನ್ನು ಹೇರ್ ತುಂಬೋದೆ. ಇದು ತುಂಬ ಚೆನ್ನಾಗಿದೆ, ಹಾರ್ಟ್ ಸಿಂಬಲಲ್ಲಿದೆ. ಎಲ್ಲ ಡೆಕೋರೇಟ್ ಮಾಡಿದ್ಮೇಲೆ ನಿಮಗೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ನಾನು ಇದೇನಕ್ಕೆ ಆರ್ಡರ್ ಮಾಡಿದ್ದೀನಿ ಅಂದರೆ, ನನ್ನ ಮಗಳು ಬರ್ತಡೇ ಇದೆ, ಅದಕ್ಕೋಸ್ಕರ ನಾನು ಆರ್ಡರ್ ಮಾಡಿರೋದು. ನನ್ನ ಮಗಳದಾದ್ಮೇಲೆ ತಿರ್ಗಾ ನನ್ನ ಮಗನ ಬರ್ತಡೇ ಬರುತ್ತೆ, ಇಬ್ರಿಗೂ ಆಗುತ್ತಲ್ವ ಅಂತ ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೀತಿ ಆರ್ಡರ್ ಮಾಡಿರೋ ಪ್ರಾಡಕ್ಟು ತುಂಬ ಚೆನ್ನಾಗಿದೆ ನೋಡಿ. ಬಲೂನ್ಸು ರೆಡ್ಡು ಮತ್ತು ಗೋಲ್ಡ್ ಕಲರ್ ನಾನು ಆರ್ಡರ್ ಮಾಡಿರೋದು, ತುಂಬ ಚೆನ್ನಾಗಿದೆ. ಇದು ಬರ್ತಡೇದು ಕಾರ್ಡ್ ಅಂತ, ಹ್ಯಾಪಿ ಬರ್ತಡೇ ಅಂತ. ಇದು ತುಂಬ ಚೆನ್ನಾಗಿದೆ. ಟೇಪ್ ಕೂಡ ಕೊಟ್ಟಿದ್ದಾರೆ ಅದನ್ನು ಫಿಕ್ಸ್ ಮಾಡಿ ಹಾಕೋದಕ್ಕೆ ಅಂತ. ನೋಡಿ, ಈ ರೀತಿ ಸೆಟ್ ಮಾಡಬೇಕು ಅಂತ ಹಿಂದೆಗಡೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ ಫ್ರೆಂಡ್ಸ್, ಕೊಡ್ಬೋದು, 145 ರುಪೀಸ್ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ನೋಡಿ, ಬಲೂನ್ಸು ಎಷ್ಟು ಚೆನ್ನಾಗಿದೆ ಇದು. 13 13 ಬರುತ್ತೆ, ಒಂದೊಂದು ಒಂದೊಂದು ಕಲರ್ 13 ಬರುತ್ತೆ. ನನ್ನ ಎರಡು ಕಲರಿಂದ 13 13 ಅಂದರೆ 26 ಆಯಿತು. 26 ಬಲೂನ್ಸ್ ಇರುತ್ತೆ. ಅದನ್ನೆಲ್ಲ ಚೆನ್ನಾಗಿ ನಾವು ಊದಿ ಡೆಕೋರೇಟ್ ಮಾಡಿದ್ರೆ ಸೂಪರಾಗಿ ಕಾಣಿಸುತ್ತೆ. ಈ ರೀತಿ ನಮಗೆ ಲವ್ ಸಿಂಬಲ್ ಇದು, ಲವ್ವಲ್ಲಿ ಇದು ಕೊಟ್ಟಿರೋದು. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಸೆಟ್ ಮಾಡಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ.